Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ. ಹಾಗೆ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ನೀವು ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಇವತ್ತು ಬಿದಿರು ಕಳ್ಳೆ, ನಮ್ಮ ಕಡೆ ಬಿದಿರು ಕಳಲೆ ಅಂತಾರೆ, ಬಿದಿರು ಕಳ್ಳೆ, ಆಡು ಭಾಷೆಯಾಗಿ ಬಿದಿರು ಕಳ್ಳೆ. ಇದರಲ್ಲಿ ನೋಡಿ ಕಾಣ್ತಾ ಇದೆಯಾ, ಸುಂಬ್ರು ಸುಂಬ್ರು ಮುಳ್ಳು ಮುಳ್ಳು ಥರ ಇರ್ತದೆ ಫ್ರೆಂಡ್ಸ್. ಇದು ಕೈ ಮುಚ್ಚಿದ್ರೆ ಸುಮ್ಮ ಸುಮ ಅಂತ ಇರ್ತದೆ. ಸೊ ಇದು ಬಿಚ್ಚೋವಾಗ ಹುಷಾರಾಗಿ ನೋಡ್ಕೊಂಡು ಬಿಚ್ಚಬೇಕು. ನೋಡಿ, ಇದನ್ನು ಯಾವ ರೀತಿ ಬಿಚ್ಚೋದು, ಯಾವ ರೀತಿ ಕ್ಲೀನ್ ಮಾಡೋದು, ಏಳು ಸರಿ ತೊಳಿಬೇಕು, ಏಳು ಎಂಟು ಸತಿ ತೊಳಿಬೇಕು ಫ್ರೆಂಡ್ಸ್ ಇದು. ಬಟ್ ಇದು ಒಂದಿನ ಫುಲ್ಲು ನಾವು ನೀರಲ್ಲಿ ನೆನೆಸಿಡಬೇಕು. ನೆನೆಸಿಟ್ಟು ಈ ಥರ ಎಳೆದು ಸಿಗುತ್ತೆ, ಅದನ್ನು ನಾವು ಕಟ್ ಮಾಡಬೇಕು. ಇದು ದೊಡ್ಡ ಬಿದಿರು, ಅದಕ್ಕೆ ಸ್ವಲ್ಪ ದಪ್ಪ ಇದೆ ಫ್ರೆಂಡ್ಸ್. ಇದು ಎಳೆದನ್ನು ನೋಡ್ಕೊಂಡು ಕಟ್ ಮಾಡಬೇಕು. ಇದು ದೊಡ್ಡ ಬಿದಿರು, ಚಿಕ್ಕ ಬಿದಿರು ಅಂದರೆ ಸ್ವಲ್ಪ ಸಣ್ಣ ಸಣ್ಣದಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಕಾಡಿಂದ ತಕೊಂಬ ಯಾರು ತಗೊಂಬಂದು ಕೊಟ್ಟರು, ದೊಡ್ಡ ಬಿದಿರು ಫ್ರೆಂಡ್ಸ್ ಇದು. ಈ ರೀತಿ ನಿಧಾನಕ್ಕೆ ನಾವು ಇದು ಏನೈತೆ ಮೇಲೆ ಲೇಯರ್ ಇದನ್ನು ಚಾಕದಲ್ಲಿ ಕಿತ್ಕೋಬೇಕು. ಇದು ಜಾಸ್ತಿ ಸೊಂಬ್ರು ಇದೆ, ಮುಳ್ಳಿದೆ, ಕೈಗೆ ಚುಮ್ಮ ಚುಮ್ಮ ಅಂತದೆ ಫ್ರೆಂಡ್ಸ್ ಇದು ಕೈಯಲ್ಲಿ ಕಿತ್ತರೆ. ಅದಕ್ಕೆ ನಾನು ಸರ್ಕಸ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಕೀಳ್ದಿರನೇ ಕಿತ್ಕೊಟ್ಟಿಲ್ಲ ಅವರು, ನಮ್ಮನ್ನೇ ಮಾಡಕ್ಕೆ ಬಿಡ್ತಾರೆ. ನೋಡಿ ಕಾಣ್ತಾ ಇದೆಯಾ, ಸುಮ್ಮ ಸುಮ್ಮ ಅಂತ ಇದೆ ಮುಳ್ಳು, ಶೈನಿಂಗ್ ಹೊಳಿತದೆ. ಹೆಣ್ಮಕ್ಳದ್ದು ಸ್ಕ್ರೀನು ಬ್ರೈಟಾಗಿ ಹೊಳಿತದಲ್ಲ, ಆ ರೀತಿ ಬ್ರೈಟ್ನೆಸ್ಸಾಗಿ ಹೊಳಿತಾ ಇದೆ ಇದು. ನೋಡಿ ಕಿತ್ತಿದ್ದಾಗಿದೆ. ಈಗ ನಾವು ಹಿಂಗೆ ಕಟ್ ಮಾಡುವಾಗ ಸರ್ರಂತ ಹೋಗ್ಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು ಅಂದರೆ ಕಷ್ಟ. ನೋಡಿ ಒಳಗಡೆ ಎಲ್ಲ ಅದನ್ನು ಸ್ವಲ್ಪ ತೋಡ್ಕೋಬೇಕು. ಅಪರೂಪ ಫ್ರೆಂಡ್ಸ್ ಇದು ಸಿಕ್ಕೋದು, ಮಳೆಗಾಲದಲ್ಲಿ ಮಾತ್ರ ಸಿಕ್ಕೋದು. ತಿಂದರೆ ಕಿಡ್ನಿ ಸ್ಟೋನು ಮತ್ತು ಹೊಟ್ಟೆನಲ್ಲಿ ಕೂದಲು ಏನಿದ್ರು ಎಲ್ಲ ಬಂದುಬಿಡತ್ತೆ. ಆವಾಗ ಹಳ್ಳಿಗಳಲ್ಲಿ ಅಜ್ಜಿದಿರು ಹೇಳೋರು ತಿನ್ಬೇಕು ವರ್ಷಕ್ಕೊಂದ್ಸತಿ ಅಂತ. ನೋಡಿ ಈ ರೀತಿ ಆಗಿದೆ. ಇವಾಗ ಇದನ್ನು ಕಟ್ ಮಾಡಿ ತೆಗಿಬೇಕಿದು.
ಎಳೆದೆ ಫ್ರೆಂಡ್ಸ್ ಇದು. ಸ್ವಲ್ಪ ಹೋಗ್ಬಿಟ್ಟಿದೆ. ಎಳೆದಲ್ಲ ಫ್ರೆಂಡ್ಸ್, ಇದು ಬಲ್ತೋಗೈತೆ ನೋಡಿ. ಕರ್ಕ ಕರ್ಕ ಅಂತ ಸೌಂಡ್ ಬರ್ತದೆ. ಹಂಗೆ ಬಂದಿದ್ರೆ ಬಲ್ತೋಗಿರ್ತದೆ ಅಂತ ಅರ್ಥ ಫ್ರೆಂಡ್ಸ್ ಅದು. ಅದನ್ನು ನಾವು ಹಾಕಬಾರ್ದು, ಅದನ್ನು ನಾವು ತೆಗೆದು ಕಟ್ ಮಾಡಿ ಬಿಸಾಕ್ಬಿಡ್ಬೇಕು. ಎಳೆದು ಮಾತ್ರನೇ ತೆಗ್ದು ಹಾಕಿದ್ರೆ ಇದು ಸೂಪರಾಗಿರುತ್ತೆ. ಇದರಲ್ಲಿ ಕಳಲೆ ಪತ್ರೊಡೆ ಅಂತ ಮಾಡ್ತಾರೆ, ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ನಾನು ಸಾಂಬಾರು ಮಾಡ್ತೀನಿ, ಅಂದರೆ ಇವತ್ತಾಗಲ್ಲ ಮಾಡೋಕ್ಕೆ. ಇದನ್ನು ಒಂದು ನೈಟ್ ಫುಲ್ಲು ನಾವು ಕ್ಲೀನಾಗಿ ನೆನೆಸಿಟ್ಟು ಏಳೆಂಟು ಸತಿ ವಾಶ್ ಮಾಡಬೇಕು ಫ್ರೆಂಡ್ಸ್ ಇದು. ಇದು ಬೇಗ ಆಗೋ ಸಾಂಬಾರು ಅಂತ ಅಲ್ಲ. ಇದನ್ನು ಕಟ್ ಮಾಡಿ ನಾವು ನೀರಲ್ಲಿ ನೆನೆಯಕ್ಕಿಡಬೇಕು. ನೋಡಿ, ಇದಿಷ್ಟು ಬಲ್ತೋಗೈತೆ. ಇದಿಷ್ಟು ಬಲ್ತೋಗೈತೆ ಫ್ರೆಂಡ್ಸ್ ಇದು ಸರಿ ಇಲ್ಲ, ಇದು ಚೆನ್ನಾಗಿಲ್ಲ. ಇಲ್ಲಿ ನೋಡಿ, ಈಗ ಇದಿಷ್ಟು ನಮಗೆ ಎಳೆ ಸಿಕ್ಕಿದೆ. ಈಗ ಇದನ್ನು ಕಟ್ ಮಾಡೋಣ. ಆದರೆ ಇದು ಇಲ್ಲಿ ಸ್ವಲ್ಪ ನೋಡಿ, ಕಟ್ ಕಟ್ಟಿರುತ್ತೆ, ಅವು ಸ್ವಲ್ಪ ಬಲ್ತೋಗಿರುತ್ತೆ. ನಮಗೆ ಎಳೆದು ಎಲ್ಲಿ ಸಿಗುತ್ತೋ ಅಲ್ಲಿವರೆಗೂ ನಾವು ಹಿಂಗೆ ನೋಡಿ ನಾವು ಹಿಂಗೆ ಕಟ್ ಮಾಡ್ಕೋಬೇಕು. ಸೌಂಡ್ ನೋಡ್ರಿ, ಕರ್ಕು ಕರ್ಕು ಅಂತ ಸೌಂಡ್ ಬರ್ತದೆ. ಆವಾಗ ಅದನ್ನೆಲ್ಲ ನಾವು ಹಾಕ್ಬಾರ್ದು. ನೋಡಿ, ಸರ್ರ ಅಂತ ಸೌಂಡ್ ಬರ್ತದೆ. ಇದೆಲ್ಲ ಬಲ್ತಾಗುತ್ತೆ ಫ್ರೆಂಡ್ಸ್ ಇದು. ಅದೆಲ್ಲ ಇರೋವಾಗ ನಾವು ತೆಗೆದು ಅದನ್ನ ಬಿಸಾಕ್ಬಿಡ್ಬೇಕು. ಎಳೆದು ಮಾತ್ರ ನಾವು ತಗೋಬೇಕಾಗತ್ತೆ. ನೋಡಿ, ಇದು ಸೂಪರಾಗಿರುತ್ತೆ. ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಬೋದು ಫ್ರೆಂಡ್ಸ್ ಇದು. ಹಿಂಗೆ ಕಟ್ ಮಾಡಬೇಕು ಹಂಗೆ ಕಟ್ ಮಾಡ್ಬೇಕಂಥದ್ದು ಏನಿಲ್ಲ. ಅಂದರೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಬೇಕು, ಅಂದರೆ ನಮ್ಗೆ ತಿನ್ನೋಕ್ಕೆ ಬಾಯಿಗೆ ಸಿಗಬೇಕು. ಸಣ್ಣದಾಗಿದ್ದರೆ ಅದನ್ನು ನಾವು ಹಿಂಡಿ ಹಿಂಡಿ ತೊಳೆಯೋ ಹೊತ್ತಿಗೆ ಅರ್ಧ ಜೀವ ಆಗೋಗಿರ್ತದೆ ಅದಕ್ಕೆ. ಅದಕ್ಕೆ ಸ್ವಲ್ಪ ನಮಗೆ ಬಾಯಿಗೆ ಸಿಕ್ಕಂಗೆ ನೋಡಿ, ಈ ರೀತಿ ಕಟ್ ಮಾಡಿದ್ರೆ ಸಾಕಾಗತ್ತೆ. ಈ ಶೇಪಲ್ಲಿ ಕಟ್ ಮಾಡಿದ್ರೆ ಅವಾಗ ಬೆಂದಾಗೂ ನಮಗೆ ಬಾಯಿಗೆ ಸಿಗುತ್ತೆ. ಅದು ಇದೇನು ಬೆಂದೋದ ತಕ್ಷಣ ಪಾಯಸ ಆಗುತ್ತದೆ ಅದೆಲ್ಲ ಭಯನೇ ಬೇಡ ಫ್ರೆಂಡ್ಸ್. ಇದು ಎಷ್ಟು ಬೇಯಿಸಿದ್ರು ಅದೇನು ಪಾಯಸ ಆಗಲ್ಲ. ಆದರೆ ನಾವು ಕೈ ಹಾಕಿ ಇಸ್ಕಿ ಇಸ್ಕಿ ತೊಳಿತೀವಲ್ಲ ಹಿಂಡಿ ಹಿಂಡಿ ಏಳು ಸತಿ, ಆವಾಗನೇ ಇದ್ರಕ್ಕೆ ಅರ್ಧ ಜೀವ ಹೋಗಿ ಅರ್ಧ ಜೀವ ವಾಪಸ್ ಬರ್ತದೆ. ಅದೇ ರೀತಿ ಈಗೆಲ್ಲನೂ ಕಟ್ ಮಾಡೋಣ ಫ್ರೆಂಡ್ಸ್. ಎಲ್ಲ ಒಂದು ಹಾಕೊಂಡ್ರೆ ಈ ವಿಡಿಯೋ ಲೆಂತಾಗಿ ಹೋಗುತ್ತೆ. ಸೊ ಇದೆಲ್ಲ ನಾನು ಫುಲ್ ಕಟ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಕಟ್ ಮಾಡಿದಾಗಿದೆ. ಕಸ ನೋಡ್ರಿ ಎಷ್ಟೈತೆ ಇದ್ರಲ್ಲಿ, ಕಾಯಿಗಿನ ಕಸ ಬೀಳೋದೇ ಜಾಸ್ತಿ ನೋಡಿ. ಇದು ಸ್ವಲ್ಪ ಎಲ್ಲ ಬಲ್ತೋಗಿದೆ, ಇದೆಲ್ಲ ಇದು ಬೇಡ, ವೇಸ್ಟ್. ಇದು ಬಲ್ತೋಗಿರೋದು ಹಾಕಿದ್ರೆ ಕಸ್ಕ ಕಸ್ಕ ಕರ್ರ ಕರ್ರದು ನೋಡಿ ಸೌಂಡು. ಇದೆಲ್ಲ ಬಲ್ತೋಗಿರೋದು, ಇದನ್ನೆಲ್ಲ ಹಾಕಬಾರ್ದು, ಸಾರು ಚೆನ್ನಾಗಿ ಬರಲ್ಲ ನೋಡಿ. ಎಲ್ಲ ಕಟ್ ಮಾಡಿ ಇಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ನೀರಲ್ಲಿ ಒಂದಿನ ಫುಲ್ಲು ನೆನಿಬೇಕು ಫ್ರೆಂಡ್ಸ್. ಇದು ನೆಂದ ಮೇಲೆ ಚೆನ್ನಾಗಿ ನಾವು ಈ ಥರ ಇಸ್ಕಿ ಇಸ್ಕಿ ಇದು ನೊರೆ ಬರುತ್ತೆ, ಆ ನೊರೆ ಹೋಗೋವರೆಗೂ ನಾವು ಕ್ಲೀನಾಗಿ ತೊಳಿಬೇಕು ಫ್ರೆಂಡ್ಸ್. ಇದು ಏಳು ಎಂಟು ಸತಿ ನಾವು ತೊಳಿಬೇಕು. ಇದನ್ನು ಇವಾಗ ನೆನೆ ಗಿಡನ ನೀರು ಚೇಂಜ್ ಮಾಡಬೇಕು. ಹಾಕವ ನಾವು ಕಟ್ ಮಾಡೋವಾಗೇ ನೀರಲ್ಲಿ ಹಾಕಬೇಕು, ಇಲ್ಲಾಂದರೆ ಇದು ಕಲರ್ ಚೇಂಜ್ ಆಗಿಬಿಡುತ್ತೆ ಬೇಗನೆ. ಅದಕ್ಕೋಸ್ಕರ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈಗ ಕ್ಲೀನಾಗಿರೋದು ನೀರನ್ನ ಹಾಕ್ಬಿಟ್ಟು ಇದನ್ನು ಒಂದಿನ ಫುಲ್ಲು, ಒಂದು ನೈಟ್ ಫುಲ್ಲು ನೆನೆಯಕ್ಕೆ ಬಿಡ್ತೀನಿ. ನೆನೆಯಕ್ಕೆ ಬಿಟ್ಟು ನೆಕ್ಸ್ಟ್ ನಿಮಗೆ ಇದು ಸಾರು ಮಾಡೋದು ಹೇಗೆ ಅಂತ, ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಆವಾಗ ನೆಕ್ಸ್ಟ್ ನಿಮಗೆ ನಾನು ಇದನ್ನು ಏನೇನು ಸಾರಿಗೆ ಹಾಕಬೇಕು ಅಂತ, ಯಾವ ರೀತಿ ಏಳು ಥರ ಕಾಳು, ಏಳು ಥರ ಸೊಪ್ಪು, ಏಳು ಥರ ತರಕಾರಿ ಹಾಕಬೇಕು. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಬಿದಿರು ಕಳ್ಳೆ ನಾನು ತೊಳೆದು ಕಟ್ ಮಾಡಿ ನೀರು ಹಾಕಿ ತೊಳೆದಿಟ್ಟಿದ್ದೆ, ನೋಡಿದ್ದೀರಲ್ವ. ಇದಕ್ಕೆ ಬೇಕಾಗಿರೋದು ನೋಡಿ ಸೊಪ್ಪುಗಳು. ಇಲ್ಲಿ ನಾಲ್ಕು ಥರ ಸೊಪ್ಪಿದೆ: ಸಬ್ಬಕ್ಕಿ, ದಂಟು, ಸೀಲ್ಕರಿ ಮತ್ತು ಅರಿವೆ ಸೊಪ್ಪು. ತರಕಾರಿ ನೋಡಿ ನೋಡಿ ನಾನೀಗ ಯಾವ್ಯಾವ ತರಕಾರಿ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಪ್ಯಾಕೆಟ್ ಬಟಾಣಿ, ನವಿಲು ಕೋಸು, ಸೀಮೆ ಬದನೆಕಾಯಿ, ಪಡವಲಕಾಯಿ, ಹೆಸರುಕಾಳು, ಕಡಲೆಕಾಳು, ಹಣ್ಣು ಹುರುಳಿಕಾಯಿ, ಅವರೆಕಾಯಿ, ಅಲಸಂದೆಕಾಯಿ, ಬೀನ್ಸು, ಬದನೆಕಾಯಿ, ಇಷ್ಟು ಇಷ್ಟು ಇವಾಗ ನಾವು ಒಂದೇ ಒಂದೊಂದೇ ನಾವು ಕಟ್ ಮಾಡಿ ನಾವು ಹಾಕ್ಕೋಬೇಕು. ನೋಡಿ, ಕಳ್ಳು ಕಳ್ಳೆಕಾಳು ಎಲ್ಲ ನಾನು ಕಟ್ ಮಾಡಿ, ಪಡ್ವಲ್ಕಾಯಿ ಎಲ್ಲ ಕ್ಲೀನಾಗಿ ತೊಳೆದು ತಗೊಂಡಿರೋದಷ್ಟು ತರಕಾರಿನೂ ಮತ್ತು ಸೊಪ್ಪು. ಇದ್ರ ಜೊತೆಗೆ ನಾನಿಲ್ಲಿ ಎರಡು ಕಪ್ಪು ತೊಗರಿಬೇಳೆ ಹಾಕಿದ್ದೀನಿ ಫ್ರೆಂಡ್ಸ್. ಸೊ ಇಷ್ಟನ್ನು ತೊಳೆದು ನಾವು ಏನು ಬಿದಿರು ಕಳ್ಳೆ ನಾವು ತಗೊಂಡಿರ್ತೀವಲ್ಲ, ಸೊ ಅದಕ್ಕೆ ನಾವು ಕ್ಲೀನಾಗಿ ತೊಳೆದು ಹಾಕ್ಕೋಬೇಕು. ಕ್ಲೀನಾಗಿ ತೊಳೆದು ಹಾಕೊಂಡ್ಮೇಲೆ ನಾವು ಬಿದಿರು ಕಳ್ಳೆನ ಕುಕ್ಕರ್ಗೆ ಹಾಕೋವಾಗ ಮೇನ್ ಇಂಗ್ರೀಡಿಯೆಂಟಾಗಿ ಹಿಂಡಿ ಹಿಂಡಿ ನಾವು ಹಾಕ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ ನೋಡಿ. ನೀರು ಹಾಕಿ ಕ್ಲೀನಾಗಿ ತೊಳೆದು ಕದ್ ಬಿದಿರು ಕಳ್ಳೆನ ನಾವು ನೀರೆಲ್ಲ ಕ್ಲೀನಾಗಿ, ಇಲ್ಲಿ ನಾನು ಏಳು ಸರಿ ತೊಳೆದು ಹಾಕಿದ್ದೀನಿ. ಅದ್ರ ಮೇಲಿರೋ ನೊರೆಯೆಲ್ಲ ಕ್ಲೀನಾಗಿ ಬಂದ್ಬಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ತುಂಬ ಕಸರೆ ಆಗುತ್ತೆ, ಚೆನ್ನಾಗಿರಲ್ಲ. ಎಲ್ಲ ಕ್ಲೀನಾಗಿ ನೊರೆ ಹೋಗೋವರೆಗೂ ಹಿಂಡಿ ಹಿಂಡಿ ತೊಳೆದು ಈ ರೀತಿ ಹಿಂಡಿ ಕ್ಲೀನಾಗಿ ನೀರನ್ನೆಲ್ಲ ಹೋಗಿಸಿ ನಾವು ಕುಕ್ಕರ್ಗೆ ಹಾಕ್ಬೇಕಾಗುತ್ತೆ. ಯಾಕಂದರೆ ಅದೇ ನೀರಿತ್ತು ಅಂದರೆ ಓ ಜಾಸ್ತಿ ನೀರಾಗೋಗುತ್ತೆ, ನಾವು ಮಸಾಲೆ ಹಾಕಿದ್ರೆ ತುಂಬ ನೀರಾಗುತ್ತೆ, ನೀರಾದರೆ ಗಟ್ಟಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾವು ಗಟ್ಟಿಗೆ ಹಾಕಬೇಕಾಗತ್ತೆ. ಸೊ ಗಟ್ಟಿಗೆ ಹಾಕಿ ತರಕಾರಿ ಎಲ್ಲ ಸೊಪ್ಪು ಏನು ತೊಗೊಂಡಿರ್ತೀವೋ ಎಲ್ಲ ಹಾಕಿ ಇದನ್ನು ನಾನು ಒಂದು ನಾಲ್ಕು ವಿಸಿಲು ನಾನು ಕುಕ್ಕರ್ ಇಟ್ಟು ನಾನು ಬೇಯಿಸ್ಕೊತೀನಿ ಫಸ್ಟು. ಬೇಯಿಸ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡಾದಮೇಲೆ ಇದಕ್ಕೆ ನಾವೀಗ ಮಸಾಲೆಗೆ ಏನೇನು ಹಾಕ್ಬೇಕಂದ್ರೆ ಬೆಳ್ಳುಳ್ಳಿ, ತೆಂಗಿನಕಾಯಿ, ಗಸಗಸೆ ಇದ್ದರೆ ಹಾಕ್ಕೊಬೋದು ಫ್ರೆಂಡ್ಸ್. ನನ್ನ ಹತ್ರ ಇಲ್ಲಿ ಗಸಗಸೆ ಇಲ್ಲ, ಸೊ ಹಂಗಾಗಿ ನಾನು ಹಾಕಿಲ್ಲ. ಬೆಳ್ಳುಳ್ಳಿ, ತೆಂಗಿನಕಾಯಿ ಮತ್ತು ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ. ನೀವು ಅಂಗಡಿದಾದರೂ ಅಂಗಡಿದು ಹಾಕ್ಬೋದು, ನಾನಿಲ್ಲಿ ಮನೇಲಿ ಮಾಡಿರೋದು ಸಾಂಬಾರು ಪುಡಿ. ಮತ್ತು ಇಲ್ಲಿ ಎರಡು ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಈಗ ನಾವು ಬೆಂದಿರೋ ಬಿದಿರು ಕಳ್ಳೆಗೆ ಮಸಾಲೆ ಹಾಕಿ ಚೆನ್ನಾಗಿ ಸಾರು ನಮಗೆ ಗಟ್ಟಿಗಾಗೋವರೆಗೂ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕುದಿಸಾದ್ಮೇಲೆ ಇದಕ್ಕೊಂದು ಸಿಂಪಲಾಗಿ ಈರುಳ್ಳಿಯನ್ನು ಹಾಕೋದು ಬೇಕಾಗಿಲ್ಲ ಫ್ರೆಂಡ್ಸ್, ಇದಕ್ಕೆ ಬೇಕಂದರೆ ಹಾಕ್ಕೋಬೋದು. ನಾನಿಲ್ಲಿ ಈರುಳ್ಳಿ ಕೂಡ ಹಾಕಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕಿ
ಒಗ್ಗರಣೆ ಹಾಕಿ ಈಗ ಕುದೀತಾ ಇರೋದು ಸಾರಿಗೆ ನಾವು ಒಗ್ಗರಣೆ ಹಾಕಿದ್ರೆ ಸೂಪರಾಗಿರೋ ಬಿದಿರು ಕಳ್ಳೆ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ನಾನು ಕ್ಲಿಯರಾಗಿ ಕ್ಲೀನ್ ಮಾಡೋದು ಮತ್ತು ಕಟ್ ಮಾಡೋದು, ಯಾವ್ಯಾವ ಸಾಮಾನು ಬೇಕು, ಎಷ್ಟು ಹಾಕಬೇಕು ಅಂತ ಎಲ್ಲ ಕೇಳಿ ಹೇಳಿದ್ದೀನಿ. ಸೊ ವೀಡಿಯೋ ಅರ್ಥ ಆದರೆ ಕ್ಲೀನಾಗಿ ನೋಡ್ಕೊಳ್ಳಿ. ವರ್ಷಕ್ಕೊಂದು ಸತಿ ಸಿಗೋ ಬಿದಿರು ಕಳ್ಳೆ ಸಾಂಬಾರು ನೀವು ಮಾಡ್ಕೊಂಡು ತಿನ್ಕೊಳ್ಳಿ. ಆದರೆ ಮಾತ್ರ ಯಾವಾಗಲೂ ತಿನ್ನಲೇಬೇಕು ಫ್ರೆಂಡ್ಸ್ ಇದು, ಓಕೆನಾ? ಟೇಕ್ ಕೇರ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.